ಇದೇ ನ್ಯೂಸ್ ಪೇಪರ್ನಲ್ಲಿ ಸಂತೋಷ್ ಗುಪ್ತಾ ಹುಡುಗಿಯರ ಫೇಸ್ ಹೈಡ್ ಮಾಡಿ ಕೆಲವು ನಗ್ನ ಫೋಟೋಸ್ಗಳನ್ನು ಕೂಡ ಪಬ್ಲಿಷ್ ಮಾಡ್ತಾನೆ. ನೀವೇನು ಈ ಆಟ ಆಡ್ತಿದ್ರಲ್ಲ, ಈ ಆಟ ನಾನು ಮೊದಲೇ ಆಡಿಬಿಟ್ಟಿದ್ದೀನಿ. ಇನ್ನೊಮ್ಮೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಿಮ್ಮ ಇಡೀ ಫ್ಯಾಮಿಲಿಗೆ ನಾಶ ಮಾಡ್ತೀನಿ ಅಂತ ಹೆದರಿಸಿ ಕಳಿಸ್ತಾನೆ. ಮುಂದೆ ಇದೇ ಸಂತೋಷ್ ಗುಪ್ತಾ ಹೇಳ್ತಾರೆ, ಈ ಬಾಲಕಿಯರ ವಯಸ್ಸು ಕೇವಲ 11ರಿಂದ 19 ಇತ್ತಂತೆ ಮತ್ತು 250ಕ್ಕಿಂತ ಹೆಚ್ಚು ಬಾಲಕಿಯರ ಜೊತೆ ಈ ಘಟನೆ ನಡೆದು ಹೋಗಿತ್ತು. ಇವರು ಇಷ್ಟೊಂದು ದೊಡ್ಡ ಕ್ರೈಮ್ ಮಾಡಿದ್ದಾರೆ ಅಂತ ಗೊತ್ತಾದಾಗ ಇಡೀ ಅಜ್ಮೇರ್ ನಗರದ ಜನರು ದಂಗೆಗಳನ್ನು ಏಳ್ತಾರೆ. ಆದರೆ ಸಿಎಂ ಆರ್ಡರ್ ಇದ್ರೂ ಕೂಡ ಪೊಲೀಸ್ ಇಲಾಖೆ 2 ವಾರಗಳವರೆಗೆ ಯಾವುದೇ ಆಕ್ಷನ್ ತಗೊಳ್ಳುವುದಿಲ್ಲ. ಇದೇ 2 ವಾರಗಳಲ್ಲಿ ಆರೋಪಿಗಳು ತಮ್ಮ ವಿರುದ್ಧ ಇರುವ ಅನೇಕ ಸಾಕ್ಷಿಗಳನ್ನು ನಾಶ ಮಾಡ್ತಾರೆ. ಇಲ್ಲಿ ಇನ್ನೊಂದು ವಿಷಯ ಏನಂದ್ರೆ, ಎಲ್ಲಾ ಆರೋಪಿಗಳು ಮುಸ್ಲಿಂ ಆಗಿದ್ರು ಮತ್ತು ಎಲ್ಲಾ ವಿಕ್ಟಿಮ್ಸ್ಗಳು ಹಿಂದೂ ಹುಡುಗಿಯರಾಗಿದ್ರು. 20 ಆಗಸ್ಟ್ 2024 ಅಜ್ಮೇರ್ ಕೋರ್ಟ್ ಒಂದು ಕೇಸ್ನಲ್ಲಿ ಆರು ಜನರಿಗೆ ಜೀವಾವಧಿ ಶಿಕ್ಷೆ ನೀಡುತ್ತೆ. ಈ ಕೇಸ್ ಸಂಬಂಧಪಟ್ಟಿತ್ತು ಅಜ್ಮೇರ್ ಸ್ಕ್ಯಾಂಡಲ್ಗೆ. ಹೇಗೆ ಅಜ್ಮೇರ್ನಲ್ಲಿ 250ಕ್ಕಿಂತ ಹೆಚ್ಚು ಸ್ಕೂಲ್ಗೆ ಹೋಗುವ ಬಾಲಕಿಯರ ಮಾಡಲಾಯಿತು, ಹೇಗೆ ಮೇಲ್ನಿಂದ ಸಾಕಾಗಿ ಆರು ಬಾಲಕಿಯರು ಸುಸೈಡ್ ಮಾಡಿಕೊಂಡ್ರು, ಹೇಗೆ ಅಜ್ಮೀರ್ ಪೊಲೀಸ್ ತಿಂಗಳುಗಳವರೆಗೆ ಇಂಥದ್ದೊಂದು ಭಯಾನಕ ಕ್ರೈಮ್ ಮುಚ್ಚಿ ಹಾಕುವ ಪ್ರಯತ್ನ ಮಾಡಿದ್ರು, ಭಾರತದ ಅತಿ ದೊಡ್ಡ ಸ್ಕ್ಯಾಂಡಲ್ನ ರಹಸ್ಯ ಹೊರಗೆ ಬಂದಿದ್ದು ಹೇಗೆ, ಈ ಎಪಿಸೋಡ್ನಲ್ಲಿ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ನೋಡಿ, ಈ ವಿಡಿಯೋನಲ್ಲಿರುವ ಎಲ್ಲ information FIR copy, court case papers, news articles, NGO ಮತ್ತು ಹ್ಯೂಮನ್ ರೈಟ್ಸ್ ರಿಪೋರ್ಟ್ಸ್ಗಳ ಮೇಲೆ ಆಧಾರಿತವಾಗಿದೆ. ನಾನು ನನ್ನ ಕಡೆಯಿಂದ ಇದರಲ್ಲಿ ಯಾವುದೇ ವಿಷಯ ಆಡ್ ಮಾಡಿಲ್ಲ. ಈ ಘಟನೆ ಹೇಗೆ ನಡೆದಿತ್ತು, ಅದೇ ರೀತಿಯಾಗಿ ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡಿದ್ದೀನಿ. ಸೊ ಸೋರ್ಸ್ಗಳ ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿದೆ, ಒಮ್ಮೆ ಹೋಗಿ ನೋಡಿಕೊಳ್ಳಿ. ರಾಜಸ್ಥಾನದ ಅಜ್ಮೇರ್ನಲ್ಲಿ ಒಂದು ಫೇಮಸ್ ದರ್ಗಾ ಇದೆ. ಅದು ಖ್ವಾಜಾ ಮೊಯಿನುದ್ದೀನ್ ಚಿಸ್ತಿ ದರ್ಗಾ. ದೇಶದ ಹಲವಾರು ಭಾಗಗಳಿಂದ ಜನರು ಇಲ್ಲಿಗೆ ಬರ್ತಾರೆ. ಇದೇ ದರ್ಗಾದಲ್ಲಿ ಒಂದು ಖಾದಿಮ್ ಫ್ಯಾಮಿಲಿ ಇದೆ. ನೋಡಿ, ಮಂದಿರಗಳಲ್ಲಿ ಪೂಜೆ ಮಾಡಲು ಪೂಜಾರಿಗಳಿರ್ತಾರಲ್ಲ, ಅದೇ ರೀತಿ ದರ್ಗಾದಲ್ಲಿ ಸೇವೆ ಮಾಡಲು ಖಾದಿಮರು ಇರ್ತಾರೆ. ಈ ಖಾದಿಮರು ಅಂದ್ರೆ ಒಂದು ಟೈಪ್ ಸೇವಕ ಅಂತ ಅನ್ಕೊಳ್ಳಿ. ಈ ದರ್ಗಾಗಳಿಗೆ ಸಾಕಷ್ಟು ಡೊನೇಷನ್, ರೆಂಟ್ ಮತ್ತು ಪಾಲಿಟಿಕಲ್ ಪಾರ್ಟಿಗಳಿಂದ ಹಣ ಸಿಗ್ತಿರುತ್ತೆ. ಆದ್ದರಿಂದ ಈ ಖಾದಿಮ್ ಫ್ಯಾಮಿಲಿ ತುಂಬಾನೇ ರಿಚ್ ಇರುತ್ತೆ. ಈ ಖಾದಿಮ್ ಫ್ಯಾಮಿಲಿಯ ಹುಡುಗರು 1990ರ ದಶಕದಲ್ಲಿ costly bikes, Ambassador car, Fiat car, open ಜೀಪ್ಗಳಂತ ವೆಹಿಕಲ್ಗಳನ್ನು use ಮಾಡ್ತಿದ್ರಂತೆ. ಅಲ್ಲಿಯ ಲೋಕಲ್ ಜನರು ಇವರಿಗೆ ತುಂಬಾನೇ ಹೆದರ್ತಿದ್ರು ಮತ್ತು ಅಜ್ಮೇರ್ ನಗರದಲ್ಲಿ ಈ ಹುಡುಗರು ತುಂಬಾನೇ ಪ್ರಭಾವಶಾಲಿಗಳಾಗಿದ್ರು. ಒಂದು ಟೈಪ್ ಲೋಕಲ್ ಸೆಲೆಬ್ರಿಟಿ ಅನ್ಕೊಳ್ಳಿ, ಅಷ್ಟೊಂದು ಫೇಮಸ್ ಇದ್ರು ಈ ಹುಡುಗರು. ಅದರಲ್ಲಿ ಇದೇ ಫ್ಯಾಮಿಲಿಯ ಇಬ್ಬರು ಯುವಕರು ಫಾರೂಕ್ ಚಿಸ್ತಿ ಮತ್ತು ನಫೀಸ್ ಚಿಸ್ತಿ ಅಜ್ಮೇರ್ ಯೂತ್ ಕಾಂಗ್ರೆಸ್ನ ಟಾಪ್ ಲೀಡರ್ಸ್ಗಳಿದ್ರು. ಈಗ ಇದೇ ಅಜ್ಮೇರ್ ನಗರದ ಮಾರ್ಕೆಟ್ ಯಾರ್ಡ್ನಲ್ಲಿ ಭರೋಸಾ ಕಲರ್ ಲ್ಯಾಬ್ ಎಂಬ ಒಂದು ಫೋಟೋ ಸ್ಟುಡಿಯೋ ಇರುತ್ತೆ. ಈ ಫೋಟೋ ಸ್ಟುಡಿಯೋನಲ್ಲಿ 1990ರಲ್ಲಿ ಫೋಟೋ ಪ್ರಿಂಟ್ ಹಾಕಿ ಕೊಡುವ ಕೆಲಸ ನಡೀತಿತ್ತು. ಒಂದು ದಿನ ಇದೇ ಫೋಟೋ ಸ್ಟುಡಿಯೋ ಬಳಿ ಒಬ್ಬ ಲೋಕಲ್ ಜರ್ನಲಿಸ್ಟ್ ಸಂತೋಷ್ ಗುಪ್ತಾ ತನ್ನ ಫೋಟೋಗಳನ್ನು ಪ್ರಿಂಟ್ ತಗೊಳ್ಳೋಕೆ ಬರ್ತಾನೆ. ಈ ಸಂತೋಷ್ ಗುಪ್ತಾನ ಹೆಸರು ಕೊನೆ ತನಕ ನೆನಪಿಡಿ. ಈ ಕೇಸ್ನಲ್ಲಿ ಇವರದೇ ದೊಡ್ಡ ರೋಲ್ ಇದೆ. ಸೊ ಇವರು ತಮ್ಮ ಫೋಟೋಸ್ಗಳನ್ನು ಪ್ರಿಂಟ್ ತಗೊಳ್ಳುವಾಗ ಒಬ್ಬ ವ್ಯಕ್ತಿಯಲ್ಲಿ ನಾಲ್ಕು ರೀಲ್ಗಳನ್ನು ಖರೀದಿಸ್ತಾನೆ ಮತ್ತು ಆ ವ್ಯಕ್ತಿ ಆ ನಾಲ್ಕು ರೀಲ್ಸ್ಗಳಿಗೆ ನಾಲ್ಕು ಪಟ್ಟು ಹೆಚ್ಚು ಹಣ ಕೊಡುವುದು ಸಂತೋಷ್ ಗುಪ್ತಾ ನೋಡ್ತಾರೆ. ಇದು ನೋಡಿ ಸಂತೋಷ್ ಗುಪ್ತಾಗೆ ಡೌಟ್ ಬರುತ್ತೆ. ಆ ವ್ಯಕ್ತಿ ಆ ನಾಲ್ಕು ರೀಲ್ಸ್ಗಳನ್ನು ನಾಲ್ಕು ಪಟ್ಟು ಹೆಚ್ಚು ಹಣ ಕೊಟ್ಟು ಯಾಕೆ ಖರೀದಿಸಿರಬಹುದು, ಆ ರೀಲ್ಸ್ಗಳಲ್ಲಿ ಅಂಥದ್ದೇನಿರಬಹುದು ಅಂತ. ಇದರ ಬಗ್ಗೆ ಹೇಗಾದ್ರೂ ಮಾಡಿ ಇನ್ಫಾರ್ಮೇಶನ್ ತಗೋಬೇಕು ಅಂತ ಸಂತೋಷ್ ಗುಪ್ತಾ ಅದೇ ಫೋಟೋ ಸ್ಟುಡಿಯೋನಲ್ಲಿದ್ದ ತನ್ನೊಬ್ಬ ಫ್ರೆಂಡ್ಗೆ ಭೇಟಿ ಆಗ್ತಾನೆ. ಮೊದಲಂತೂ ಅವನ ಫ್ರೆಂಡ್ ಇದರ ಬಗ್ಗೆ ಸಂತೋಷ್ ಗುಪ್ತಾಗೆ ಏನೂ ಹೇಳುವುದಿಲ್ಲ. ಆದರೆ ಸಂತೋಷ್ ಗುಪ್ತಾ ತುಂಬಾನೇ ಫೋರ್ಸ್ ಮಾಡಿದಾಗ ಅವರ ಫ್ರೆಂಡ್ ಇವರಿಗೂ ಕೂಡ ನಾಲ್ಕು ರೀಲ್ಸ್ಗಳನ್ನ ಕೊಡ್ತಾನೆ. ಇಲ್ಲಿಂದಲೇ ಪ್ರಾರಂಭವಾಗುತ್ತೆ ಭಾರತದ ಅತಿ ದೊಡ್ಡ ಸ್ಕ್ಯಾಂಡಲ್ನ ಕತೆ. ಇದೇ ಸಮಯದಲ್ಲಿ, ಅಂದ್ರೆ 1992ರಲ್ಲಿ ಒಂದು ಕಡೆ ಬಾಬ್ರಿ ಮಸೀದಿಯ ಹೋರಾಟ ತುಂಬಾನೇ ಜೋರಾಗಿ ನಡೀತಿತ್ತು. ಇನ್ನೊಂದು ಕಡೆ ಅಜ್ಮೀರ್ನಲ್ಲಿ ಇಂಥದ್ದೊಂದು ಭಯಾನಕ ಕ್ರೈಮ್ ನಡೀತಾ ಇತ್ತು. ಆದ್ರೆ ಇನ್ನೂವರೆಗೆ ಇದರ ಬಗ್ಗೆ ಯಾರಿಗೂ ಗೊತ್ತಿರಲಿಲ್ಲ. ಆದ್ರೆ ರಿಪೋರ್ಟರ್ ಸಂತೋಷ್ ಗುಪ್ತಾನ ಕೈಗೆ ಆ ನಾಲ್ಕು ರೀಲ್ಗಳು ಸಿಗ್ತಾ ಇದ್ದಂತೆ ಅವನು ಏಪ್ರಿಲ್ 1992ರಲ್ಲಿ ಒಂದು ಲೋಕಲ್ ನ್ಯೂಸ್ ಪೇಪರ್ ಮುಖಾಂತರ ಈ ನ್ಯೂಸ್ ಪಬ್ಲಿಷ್ ಮಾಡ್ತಾನೆ. ಮತ್ತು ಈ ನ್ಯೂಸ್ನ ಟೈಟಲ್ ಇತ್ತು ಇಂಡಿಯಾಸ್ ಬಿಗ್ಗೆಸ್ಟ್ ಸ್ಕ್ಯಾಂಡಲ್. ಇದೇ ನ್ಯೂಸ್ ಪೇಪರ್ನಲ್ಲಿ ಸಂತೋಷ್ ಗುಪ್ತಾ ಹುಡುಗಿಯರ ಫೇಸ್ ಹೈಡ್ ಮಾಡಿ ಕೆಲವು ನಗ್ನ ಫೋಟೋಸ್ಗಳನ್ನು ಕೂಡ ಪಬ್ಲಿಷ್ ಮಾಡ್ತಾನೆ. ಈ ಫೋಟೋಸ್ನಲ್ಲಿ ಅಜ್ಮೇರ್ನ ಸ್ಕೂಲ್ಗೆ ಹೋಗುವ ಬಾಲಕಿಯರ ಫೋಟೋಸ್ ಇರ್ತವೆ ಮತ್ತು ಈ ಬಾಲಕಿಯರ ಜೊತೆ ಫೋಟೋಸ್ಗಳಲ್ಲಿ ಫಾರೂಕ್ ಚಿಸ್ತಿ ಮತ್ತು ನಫೀಸ್ ಚಿಸ್ತಿ ಕೂಡ ಇರ್ತಾರೆ. ಇದರಿಂದಾಗಿ ಈ ಸುದ್ದಿ ಇಡೀ ಭಾರತದಲ್ಲಿ ಗೊತ್ತಾಗುತ್ತೆ, ಯಾವ ರೀತಿ ಸ್ಕೂಲ್ಗೆ ಹೋಗುವ ಬಾಲಕಿಯರ ಮಾಡಲಾಗ್ತಿದೆ, ಯಾವ ರೀತಿ ಅವರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಗಳನ್ನು ಕೂಡ ಮಾಡಲಾಗ್ತಿದೆ ಅಂತ. ಮುಂದೆ ಇದೇ ಸಂತೋಷ್ ಗುಪ್ತಾ ಹೇಳ್ತಾರೆ, ಈ ಬಾಲಕಿಯರ ವಯಸ್ಸು ಕೇವಲ 11ರಿಂದ 19 ಇತ್ತಂತೆ ಮತ್ತು 250ಕ್ಕಿಂತ ಹೆಚ್ಚು ಬಾಲಕಿಯರ ಜೊತೆ ಈ ಘಟನೆ ನಡೆದು ಹೋಗಿತ್ತು. ಇಲ್ಲಿ ಸಂತೋಷ್ ಗುಪ್ತಾ ಇದಕ್ಕೆಲ್ಲ ಮುಖ್ಯವಾಗಿ ಮೂರು ಜನರು ಕಾರಣ ಅಂತ ಹೇಳ್ತಾರೆ. ಒಂದು ಫಾರೂಕ್ ಚಿಸ್ತಿ, ಎರಡನೇದು ನಫೀಸ್ ಚಿಸ್ತಿ ಮತ್ತು ಮೂರನೇದು ಅನ್ವರ್ ಚಿಸ್ತಿ. ಇಲ್ಲಿ ನೆನಪಿರಲಿ, ಈ ಮೂರು ಜನರು ಅಜ್ಮೇರ್ ದರ್ಗಾದ ಖಾದಿಮರ ಮಕ್ಕಳಾಗಿದ್ರು. ಅಷ್ಟೇ ಅಲ್ಲದೆ ಈ ಫಾರೂಕ್ ಚಿಸ್ತಿ ಅಜ್ಮೇರ್ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷ ಆಗಿದ್ದ. ಇನ್ನು ನಫೀಸ್ ಚಿಸ್ತಿ ಮತ್ತು ಅನ್ವರ್ ಚಿಸ್ತಿ ಕಾಂಗ್ರೆಸ್ನ ಉಪಾಧ್ಯಕ್ಷ ಮತ್ತು ಜಾಯಿಂಟ್ ಸೆಕ್ರೆಟರಿ ಇದ್ರು. ಇವರು ಇಷ್ಟೊಂದು ದೊಡ್ಡ ಕ್ರೈಮ್ ಮಾಡಿದ್ದಾರೆ ಅಂತ ಗೊತ್ತಾದಾಗ ಇಡೀ ಅಜ್ಮೇರ್ ನಗರದ ಜನರು ದಂಗೆಗಳನ್ನು ಹೇಳ್ತಾರೆ. ಡಿಸಿ ಮತ್ತು ಎಸ್ಪಿ ಕಚೇರಿಗಳ ಮುಂದೆಲ್ಲ ಪ್ರತಿಭಟನೆಗಳನ್ನು ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಈ ಸಮಯದಲ್ಲಿ ರಾಜಸ್ಥಾನದಲ್ಲಿ ಭೈರವ್ ಸಿಂಗ್ ಸಿಎಂ ಆಗಿದ್ರು. ಅವರಿಗೆ ಈ ವಿಷಯ ಗೊತ್ತಾಗ್ತಿದ್ದಂತೆ ಅವರು ಆರೋಪಿಗಳಿಗೆ ಅರೆಸ್ಟ್ ಮಾಡೋಕೆ ಆದೇಶ ಹೊರಡಿಸ್ತಾರೆ. ಆದ್ರೆ ಸಿಎಂ ಆರ್ಡರ್ ಇದ್ರೂ ಕೂಡ ಪೊಲೀಸ್ ಇಲಾಖೆ 2 ವಾರಗಳವರೆಗೆ ಯಾವುದೇ ಆಕ್ಷನ್ ತಗೊಳ್ಳುವುದಿಲ್ಲ. ಇದೇ 2 ವಾರಗಳಲ್ಲಿ ಆರೋಪಿಗಳು ತಮ್ಮ ವಿರುದ್ಧ ಇರುವ ಅನೇಕ ಸಾಕ್ಷಿಗಳನ್ನು ನಾಶ ಮಾಡ್ತಾರೆ. ಅನೇಕ ವ್ಯಕ್ತಿಗಳ ಮೇಲೆ ದಬ್ಬಾಳಿಕೆ ಮಾಡಿ ಅವರು ಊರು ಬಿಟ್ಟು ಹೋಗುವಂತೆ ಮಾಡ್ತಾರೆ. ಅಲ್ಲಿಯ ಲೋಕಲ್ ಜನರು ಹೇಳ್ತಾರೆ, ಆ ಸಮಯದಲ್ಲಿ ಪೊಲೀಸರು ಕೂಡ ಇವರ ಜೊತೆ ಸೇರಿಕೊಂಡು ಈ ಕೇಸ್ ಮುಚ್ಚಿ ಹಾಕುವ ಅನೇಕ ಪ್ರಯತ್ನಗಳನ್ನು ಮಾಡಿದ್ರಂತೆ. ಆದ್ರೆ ಇದೇ ಸಮಯದಲ್ಲಿ ಸಂತೋಷ್ ಗುಪ್ತಾ ಇನ್ನೊಂದು ನ್ಯೂಸ್ ಪಬ್ಲಿಷ್ ಮಾಡ್ತಾರೆ. ಇದರ ಟೈಟಲ್ ಇತ್ತು ವಿದ್ಯಾರ್ಥಿನಿಯರಿಗೆ ಮತ್ತು ಮೇಲ್ ಮಾಡಿದ ಆರೋಪಿಗಳು ಇನ್ನೂ ಹೊರಗಿದ್ದಾರೆ ಅಂತ.
ಈ ಬಾರಿ ಸಂತೋಷ್ ಗುಪ್ತಾ ಇನ್ನಷ್ಟು ನಗ್ನ ಫೋಟೋಸ್ಗಳನ್ನು ಬಿಡುಗಡೆ ಮಾಡ್ತಾರೆ. ಇದರ ನಂತರ ಮತ್ತೊಮ್ಮೆ ಅಜ್ಮೇರ್ನಲ್ಲಿ ಭಾರಿ ಪ್ರತಿಭಟನೆಗಳು ಪ್ರಾರಂಭವಾಗ್ತವೆ. ಇಡೀ ಅಜ್ಮೇರ್ ನಗರವನ್ನೇ ಬಂದ್ ಮಾಡಿಸಲಾಗುತ್ತೆ. ಇಲ್ಲಿ ಇನ್ನೊಂದು ವಿಷಯ ಏನಂದ್ರೆ, ಎಲ್ಲಾ ಆರೋಪಿಗಳು ಮುಸ್ಲಿಂ ಆಗಿದ್ರು ಮತ್ತು ಎಲ್ಲಾ ಗಳು ಹಿಂದೂ ಹುಡುಗಿಯರಾಗಿದ್ರು. ಇದೇ ಕಾರಣದಿಂದ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ್ ದಳ್ ಕೂಡ ಇದರಲ್ಲಿ ಎಂಟರ್ ಆಗ್ತವೆ. ಈಗ ಈ ಎರಡು ಸಂಘಟನೆಗಳು ಸೇರಿ ಆರೋಪಿಗಳಿಗೆ ಅರೆಸ್ಟ್ ಮಾಡಿ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ಪ್ರೆಷರ್ ಆಗ್ತವೆ. ಆದ್ರೆ ಪೊಲೀಸರು ಆರೋಪಿಗಳಿಗೆ ಅರೆಸ್ಟ್ ಮಾಡುವುದಂತೂ ಬಿಡಿ, ಅವರು ಈ ಕೇಸ್ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಮುಂದೆ ಇದರ ಬಗ್ಗೆ ಪೊಲೀಸರಿಗೆ ಪ್ರಶ್ನೆ ಕೇಳಿದಾಗ ಅವರು ಸುಮ್ಮನೆ ಅನೇಕ ಕಾರಣಗಳನ್ನು ಕೊಡ್ತಾರೆ. ಆ ಸಮಯದಲ್ಲಿ ಬಾಬ್ರಿ ಮಸೀದಿಯ ಡೆಮಾಲಿಷ್ನಿಂದಾಗಿ ದೇಶದಲ್ಲೆಲ್ಲ ಹಿಂದೂ ಮುಸ್ಲಿಂ ಗಲಾಟೆ ಆಗ್ತಿತ್ತು. ಅದಕ್ಕೆ ಈ ಕೇಸ್ನಿಂದಾಗಿ ಇನ್ನಷ್ಟು ಗಲಾಟೆ ಆಗಬಾರ್ದು ಅಂತ ಅರೆಸ್ಟ್ ಮಾಡಲಿಲ್ಲ ಅಂತ ಕೆಲವರು ಹೇಳಿದ್ರೆ, ಇನ್ನು ಕೆಲವರು ಆರೋಪಿಗಳು ತುಂಬಾನೇ ಸ್ಟ್ರಾಂಗ್ ಇದ್ರು, ಅವರಿಗೆ ಪಾಲಿಟಿಕಲ್ ಪವರ್ ಇತ್ತು, ಅದಕ್ಕೆ ಅರೆಸ್ಟ್ ಮಾಡುವುದು ಅಷ್ಟೊಂದು ಸುಲಭ ಇರಲಿಲ್ಲ ಅಂತ ಹೇಳ್ತಾರೆ. ಇದೇ ಸಮಯದಲ್ಲಿ ಅಜ್ಮೇರ್ನ ಇನ್ಸ್ಪೆಕ್ಟರ್ ಜನರಲ್ ಆಫ್ ಪೊಲೀಸ್ ಅಂದ್ರೆ ಐಜಿ ಉಮೇಂದ್ರ ಭಾರದ್ವಾಜ್ ಅವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದೇನೆಂದರೆ, ಈ ಹುಡುಗಿಯರ ಆಗಿಲ್ಲ, ಬದಲಾಗಿ ಈ ಹುಡುಗಿಯರೇ ತಮ್ಮ ಸಹಮತಿಯೊಂದಿಗೆ ಹೋಗಿದ್ದಾರೆ ಮತ್ತು ಈ ಹುಡುಗಿಯರ ಕ್ಯಾರೆಕ್ಟರ್ ಕೂಡ ಸರಿಯಿಲ್ಲ ಅಂತ. ಮೊದಲಂತೂ ಪೊಲೀಸರು ಕ್ರಿಮಿನಲ್ಗಳ ವಿರುದ್ಧ ಯಾವುದೇ ಆಕ್ಷನ್ ತಗೊಂಡಿರಲಿಲ್ಲ. ಎರಡನೇದು, ಪೊಲೀಸರು ಆರೋಪಿಗಳಿದ್ದೇನೂ ತಪ್ಪಿಲ್ಲ, ಈ ಹುಡುಗಿಯರದೇ ತಪ್ಪು ಅಂತ ಪ್ರೂವ್ ಮಾಡೋಕೆ ನಿಂತ್ಕೊಳ್ತಾರೆ. ಈ ಮಾತು ಜನರಿಗೆ ತುಂಬಾನೇ ಕೆರಳಿಸುತ್ತೆ. ಮತ್ತೊಮ್ಮೆ ಅಜ್ಮೇರ್ನಲ್ಲಿ ಭಯಾನಕ ದಂಗೆಗಳು ಪ್ರಾರಂಭವಾಗ್ತವೆ. ಆದ್ರೆ ನೆನಪಿರ್ಲಿ, ಇಷ್ಟೆಲ್ಲ ಆದ್ರೂ ಕೂಡ ಇನ್ನೂವರೆಗೆ ಅಜ್ಮೇರ್ನಲ್ಲಿ ಒಂದು ಎಫ್ಐಆರ್ ಕೂಡ ದಾಖಲಾಗಿರಲಿಲ್ಲ. ಆರೋಪಿಗಳು ಆರಾಮಾಗಿ ಹೊರಗೆ ಓಡಾಡ್ಕೊಂಡು ಇದ್ರು. ಆದ್ರೆ ಜನರ ದಂಗೆಗಳನ್ನು ನೋಡಿ 30 ಮೇ 1992ಕ್ಕೆ ಈ ಕೇಸ್ ಸಿಐಡಿಗೆ ಒಪ್ಪಿಸಲಾಗುತ್ತೆ. ಇದೇ ಸಮಯದಲ್ಲಿ ಮೊದಲ ಬಾರಿಗೆ ಅಜ್ಮೇರ್ ಗಂಜ್ ಪೊಲೀಸ್ ಸ್ಟೇಷನ್ನಲ್ಲಿ ಎಫ್ಐಆರ್ ದಾಖಲಾಗುತ್ತೆ ಮತ್ತು ಈ ಎಫ್ಐಆರ್ ನಂಬರ್ ಇತ್ತು 107/1992. ಈ ಕೇಸ್ ಸಿಐಡಿಗೆ ಹೋಗ್ತಿದ್ದಂತೆ ಗೊತ್ತಾಗುತ್ತೆ, ಮೊದಲು ಪೊಲೀಸರು ಗುಪ್ತವಾಗಿ ಎನ್ಕ್ವೈರಿ ಮಾಡಿದ್ರು. ಆದ್ರೆ ಆ ಎನ್ಕ್ವೈರಿ ಕೇವಲ ಹೆಸರಿಗಷ್ಟೇ ಎನ್ಕ್ವೈರಿ ಇತ್ತು, ಅದರಲ್ಲಿ ಯಾವುದೇ ಇನ್ಫಾರ್ಮೇಶನ್ ಇರಲಿಲ್ಲ. ಈಗ ಈ ಕೇಸ್ ಸಿಐಡಿಗೆ ಒಪ್ಪಿಸಿದ ನಂತರ ಸಿಐಡಿ ತನಿಖೆ ಮಾಡಿ 18 ಆರೋಪಿಗಳಿಗೆ ಕಸ್ಟಡಿಗೆ ತಗೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಆರೋಪಿಗಳ ಲಿಸ್ಟ್ ನೀವು ಇಲ್ಲಿ ನೋಡಬಹುದು. ಇದರಲ್ಲಿ ಈ ಮೂರು ಆರೋಪಿಗಳು ಮಾಸ್ಟರ್ ಮೈಂಡ್ ಇದ್ರು: ಫಾರೂಕ್ ಚಿಸ್ತಿ, ನಫೀಸ್ ಚಿಸ್ತಿ ಮತ್ತು ಅನ್ವರ್ ಚಿಸ್ತಿ. ಇದೆಲ್ಲ ಪ್ರಾರಂಭವಾಗಿದ್ದು ಕೂಡ ಇದೇ ಮೂರು ಜನರಿಂದ. ಹಾಗಾದ್ರೆ ಇದೆಲ್ಲ ಹೇಗೆ ಪ್ರಾರಂಭವಾಯಿತು ಗೊತ್ತಾ? ಅಜ್ಮೇರ್ ನಗರದ ಶ್ರೀಹರಿ ರೋಡ್ನಲ್ಲಿ ಸೋಫಿಯಾ ಎಂಬ ಒಂದು ಗರ್ಲ್ಸ್ ಕಾಲೇಜ್ ಇದೆ. ಒಂದು ದಿನ ಈ ಕಾಲೇಜ್ ಗೇಟ್ನಿಂದ ಒಂದು ಹುಡುಗಿ ಅಳುತ್ತಾ ಹೊರಗೆ ಬರ್ತಿದ್ದಳು. ಇದನ್ನು ನೋಡಿ ಅಲ್ಲೇ ಹರಟೆ ಹೊಡೆಯುತ್ತಾ ಕುಳಿತಿದ್ದ ಫಾರೂಕ್ ಚಿಸ್ತಿ ಮತ್ತು ನಫೀಸ್ ಚಿಸ್ತಿ ಆ ಹುಡುಗಿ ಹತ್ರ ಹೋಗಿ ಯಾಕೆ ಅಳ್ತಿದ್ದೀರಾ ಅಂತ ಕೇಳ್ತಾರೆ. ಆಗ ಆ ಹುಡುಗಿ ಹೇಳ್ತಾಳೆ, ಅವಳ ಹತ್ರ ದುಡ್ಡಿಲ್ಲ, ಅದಕ್ಕೆ ಕಾಲೇಜ್ನವರು ಅಡ್ಮಿಟ್ ಕಾರ್ಡ್ ಕೊಡ್ತಾ ಇಲ್ಲ ಅಂತ. ಆಗ ಅವರು ಈ ಹುಡುಗಿಗೆ ಸಮಾಧಾನ ಮಾಡಿ ಅವಳ ಅಡ್ಮಿಟ್ ಕಾರ್ಡ್ಗೆ ಫೀಸ್ ತುಂಬ್ತಾರೆ. ನಂತರ ಆ ಹುಡುಗರಿಗೆ ಈ ಹುಡುಗಿ ತುಂಬಾನೇ ಪರಿಚಯವಾಗಿ ಡೈಲಿ ಅವರ ಜೊತೆ ಮಾತಾಡೋದು, ಅವರಿಗೆ ಭೇಟಿಯಾಗುವುದು, ಅವರ ಜೊತೆ ಟೈಮ್ ಪಾಸ್ ಮಾಡೋದು ಸ್ಟಾರ್ಟ್ ಮಾಡ್ತಾಳೆ. ಹೀಗಿರುವಾಗ ಒಂದು ದಿನ ಫಾರೂಕ್ ಮತ್ತು ನಫೀಸ್ ಆ ಹುಡುಗಿಗೆ ಮನೆಗೆ ಬಿಡುವ ನೆಪದಲ್ಲಿ ತಮ್ಮ ವ್ಯಾನ್ ನಲ್ಲಿ ಕೂಡಿಸಿಕೊಳ್ತಾರೆ. ಆ ಹುಡುಗಿ ಕೂಡ ಇದೇ ಅನ್ಕೊಂಡಿರ್ತಾಳೆ, ಇವರು ನನಗೆ ಮನೆಗೆ ಡ್ರಾಪ್ ಮಾಡ್ತಾರೆ ಅಂತ. ಆದ್ರೆ ಫಾರೂಕ್ ಮತ್ತು ನಫೀಸ್ ಅವಳಿಗೆ ನೇರವಾಗಿ ತಮ್ಮ ಫಾರ್ಮ್ ಹೌಸ್ಗೆ ಕರ್ಕೊಂಡು ಬರ್ತಾರೆ ಮತ್ತು ಅದೇ ಫಾರ್ಮ್ ಹೌಸ್ ನಲ್ಲಿ ಅವಳ ಮಾಡ್ತಾರೆ. ಇಲ್ಲಿ ಕೇವಲ ಆ ಹುಡುಗಿಯ ಮಾಡುವುದಿಲ್ಲ, ಬದಲಾಗಿ ಅವಳ ನಗ್ನ ಫೋಟೋಸ್ಗಳನ್ನು ಕೂಡ ಕ್ಲಿಕ್ ಮಾಡ್ಕೊಳ್ತಾರೆ. ಇದರ ನಂತರ ಆ ಹುಡುಗಿಗೆ ಅದೇ ಫೋಟೋಸ್ಗಳನ್ನು ತೋರಿಸಿ, ಮಾಡಿ, ನಾವು ಯಾವಾಗ ಕರೆದರೂ ನೀನು ಫಾರ್ಮ್ ಹೌಸ್ಗೆ ಬರಬೇಕು, ಇಲ್ಲ ಅಂದ್ರೆ ನಿನ್ನ ಈ ಫೋಟೋಸ್ಗಳನ್ನ ಇಡೀ ಅಜ್ಮೇರ್ ನಗರದಲ್ಲಿ ವೈರಲ್ ಮಾಡ್ತೀವಿ ಅಂತ ಧಮಕಿ ಹಾಕ್ತಾರೆ. ಇದರ ನಂತರ ಮುಂದಿನ ಅನೇಕ ದಿನಗಳವರೆಗೆ ಫಾರೂಕ್ ಮತ್ತು ನಫೀಸ್ ಈ ಹುಡುಗಿಗೆ ಫಾರ್ಮ್ ಹೌಸ್ಗೆ ಕರೆದು ಮಾಡ್ತಾರೆ. ಇದರ ಕೆಲವು ತಿಂಗಳುಗಳ ನಂತರ ನಫೀಸ್ ಮತ್ತು ಫಾರೂಕ್ ಅದೇ ಹುಡುಗಿಗೆ ತನ್ನೊಬ್ಬ ಫ್ರೆಂಡ್ ಆರ್ತಿ ಜೊತೆ ಸ್ಕೂಲ್ ಮುಂದೆ ನೋಡ್ತಾರೆ. ಆಗ ನಫೀಸ್ ಆ ಹುಡುಗಿಗೆ ಕರೆದು, ನಿನ್ನ ಫ್ರೆಂಡ್ಗೆ ನಮಗೆ ಪರಿಚಯ ಮಾಡಿಸಿಕೊಡು, ಅವಳಿಗೂ ಕೂಡ ಫಾರ್ಮ್ ಹೌಸ್ಗೆ ಕರೆದುಕೊಂಡು ಬಾ ಅಂತ ಹೇಳ್ತಾರೆ. ಮೊದಲಂತೂ ಆ ಹುಡುಗಿ ಇದಕ್ಕೆಲ್ಲ ಒಪ್ಪುವುದಿಲ್ಲ. ಆದ್ರೆ ಅವಳ ನಗ್ನ ಫೋಟೋಸ್ಗಳನ್ನ ತೋರಿಸಿ ಅದನ್ನ ವೈರಲ್ ಮಾಡುವುದಾಗಿ ಹೆದರಿಸಿದಾಗ ಬೇರೆ ದಾರಿನೇ ಇಲ್ಲದೆ ಆ ಹುಡುಗಿ ಆರ್ತಿಗೆ ತಂದು ಫಾರೂಕ್ ಮತ್ತು ನಫೀಸ್ಗೆ ಭೇಟಿ ಮಾಡಿಸ್ತಾಳೆ. ಇದರ ಕೆಲವು ದಿನಗಳ ನಂತರ ಪಾರ್ಟಿ ಇದೆ ಅಂತ ಆರ್ತಿಗೆ ಫಾರ್ಮ್ ಹೌಸ್ಗೆ ಕರೆದು ಅಲ್ಲಿ ಆರ್ತಿಯ ಮಾಡಲಾಗುತ್ತೆ ಮತ್ತು ಆರ್ತಿಯ ನಗ್ನ ಫೋಟೋಸ್ಗಳನ್ನು ಕ್ಲಿಕ್ ಮಾಡಿ ಇಟ್ಕೊಳ್ತಾರೆ. ಈಗ ಇದರ ಕೆಲವು ದಿನಗಳ ನಂತರ ನಫೀಸ್ ಮತ್ತು ಫಾರೂಕ್ ಮಾರ್ಕೆಟ್ನಲ್ಲಿ ಆರ್ತಿ ಮತ್ತು ಅವಳ ಫ್ರೆಂಡ್ಗೆ ಭೇಟಿ ಆಗ್ತಾರೆ. ಅಲ್ಲಿ ಇವರು ಈ ಎರಡು ಹುಡುಗಿಯರಿಗೆ ಇನ್ನಷ್ಟು ಹುಡುಗಿಯರನ್ನು ಫಾರ್ಮ್ ಹೌಸ್ಗೆ ತರಲು ಹೇಳ್ತಾರೆ. ಅವರು ಒಪ್ಪದಿದ್ದಾಗ ಮತ್ತೆ ಅದೇ ಅವರ ನಗ್ನ ಫೋಟೋಸ್ಗಳನ್ನು ತೋರಿಸಿ ಅವರಿಗೆ ಮಾಡೋದು. ಈ ರೀತಿಯಾಗಿ ಫಾರೂಕ್, ನಫೀಸ್ ಮತ್ತು ಇನ್ನೂ 16 ಜನರು ಸೇರಿ ಒಟ್ಟು 250 ಹುಡುಗಿಯರಿಗೆ ಮತ್ತು ಬ್ಲಾಕ್ ಮೇಲ್ ಮಾಡ್ತಾರೆ. ಇನ್ನು ಮುಂದೆ ಬರುವ ಎಲ್ಲಾ ಇನ್ಫಾರ್ಮೇಶನ್ ಇದೇ ಹುಡುಗಿಯರು ಕೋರ್ಟ್ನಲ್ಲಿ ಹೇಳಿದ ಸಾಕ್ಷಿಯ ರೆಕಾರ್ಡ್ಸ್ ಗಳಿಂದ ತೆಗೆದುಕೊಳ್ಳಲಾಗಿದೆ. ಆ ರೆಕಾರ್ಡ್ಸ್ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಸಿಗುತ್ತೆ, ಒಮ್ಮೆ ಓದಿಕೊಳ್ಳಿ. ಸೊ ಕೋರ್ಟ್ ರೆಕಾರ್ಡ್ ಮಾಡಿದ ಇನ್ಫಾರ್ಮೇಶನ್ ಪ್ರಕಾರ 1990ರಲ್ಲಿ ಸುನೀತಾ ಎಂಬ ಹುಡುಗಿ ಅಜ್ಮೇರ್ನ ಸಾವಿತ್ರಿ ಸ್ಕೂಲ್ನಲ್ಲಿ 12th class ನಲ್ಲಿ ಓದ್ತಿರ್ತಾಳೆ. ಆದ್ರೆ ಸುನೀತಾಗೆ ಪಾಲಿಟಿಕ್ಸ್ ಜಾಯಿನ್ ಮಾಡಬೇಕು ಅಂತ ಮೊದಲಿಂದಾನೇ ತುಂಬಾನೇ ಆಸೆ ಇತ್ತು. ಇದರ ಬಗ್ಗೆ ಸುನೀತಾ ತನ್ನ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಹಲವಾರು ಬಾರಿ ಹೇಳ್ಕೊಂಡಿರ್ತಾಳೆ. ಇದೇ ಸಮಯದಲ್ಲಿ ಸುನೀತಾಳ ಒಬ್ಬ ಫ್ರೆಂಡ್ ದೀಪಕ್ ಎಂಬುವನು ಸುನೀತಾಗೆ ಕಾಂಗ್ರೆಸ್ ಆಫೀಸ್ನಲ್ಲಿ ಕೆಲಸ ಕೊಡಿಸುವುದಾಗಿ ಮತ್ತು ಕಾಂಗ್ರೆಸ್ ಪಾರ್ಟಿಗೆ ಸೇರಲು ಹೆಲ್ಪ್ ಮಾಡುವುದಾಗಿ ಭರವಸೆ ಕೊಡ್ತಾನೆ. ಈ ದೀಪಕ್ಗೆ ಫಾರೂಕ್ ಚಿಸ್ತಿ ಮತ್ತು ನಫೀಸ್ ಚಿಸ್ತಿ ಮೊದಲಿಂದಾನೇ ಪರಿಚಯ ಇದ್ರು. ಇವರ ಥ್ರೂ ಸುನೀತಾಗೆ ಕಾಂಗ್ರೆಸ್ ಆಫೀಸ್ನಲ್ಲಿ ಕೆಲಸ ಕೊಡಿಸಬೇಕು ಅಂತ ಒಂದು ದಿನ ದೀಪಕ್ ಸುನೀತಾಗೆ ತನ್ನ ಜೊತೆ ಕರೆದುಕೊಂಡು ಹೋಗಿ ಈ ಫಾರೂಕ್ ಮತ್ತು ನಫೀಸ್ಗೆ ಭೇಟಿ ಮಾಡಿಸ್ತಾನೆ. ಈಗ ಇಲ್ಲಿ ನಫೀಸ್ ಚಿಸ್ತಿ ಸುನೀತಾಳ ಜೊತೆ ಮಾತಾಡಿ ಅವಳ ಡೀಟೇಲ್ಸ್ ಕೇಳ್ಕೊಳ್ತಾನೆ ಮತ್ತು ಕೆಲವೇ ದಿನಗಳಲ್ಲಿ ಅವಳ ಕೆಲಸ ಮಾಡುವುದಾಗಿ ಭರವಸೆ ಕೊಡ್ತಾನೆ. ಇದರ ಕೆಲವು ದಿನಗಳ ನಂತರ ಅನ್ವರ್ ಚಿಸ್ತಿ ಎಂಬ ಮತ್ತೊಬ್ಬ ಯುವಕ ಸುನೀತಾಗೆ ಭೇಟಿಯಾಗಿ ತಾನು ನಫೀಸ್ ಚಿಸ್ತಿಯ ಸಹೋದರ ಅಂತ ಹೇಳ್ಕೊಳ್ತಾನೆ ಮತ್ತು ಕಾಂಗ್ರೆಸ್ ಪಾರ್ಟಿಗೆ ಸೇರಿಸಲು ಕೆಲವು ಫಾರ್ಮ್ಗಳನ್ನು ಫಿಲ್ ಮಾಡೋಕೆ ಕೊಡ್ತಾನೆ ಮತ್ತು ಇಲ್ಲಿಯ ಸುನೀತಾಳಿಂದ ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ತಗೊಳ್ತಾನೆ. ಸುನೀತಾಳ ಹಲವಾರು ವರ್ಷಗಳ ಕನಸು ನನಸಾಗಿತ್ತು. ಇದೆಲ್ಲ ನೋಡಿ ಸುನೀತಾ ತುಂಬಾನೇ ಖುಷಿಯಾಗಿರ್ತಾಳೆ. ಆದ್ರೆ ಈ ಖುಷಿ ಹೆಚ್ಚು ಸಮಯದವರೆಗೆ ಇರಲಿಲ್ಲ. ಇದರ ಕೆಲವೇ ದಿನಗಳ ನಂತರ ಒಂದು ದಿನ ಸುನೀತಾ ಸ್ಕೂಲ್ಗೆ ಹೋಗುವಾಗ ನಫೀಸ್ ಮತ್ತು ಫಾರೂಕ್ ಸುನೀತಾಗೆ ಬಸ್ ಸ್ಟಾಪ್ ನಲ್ಲಿ ಭೇಟಿ ಆಗ್ತಾರೆ. ಇಲ್ಲಿ ಸುನೀತಾ ತನ್ನ ಬಸ್ಗಾಗಿ ವೇಟ್ ಮಾಡ್ತಿದ್ದೀನಿ, ತುಂಬಾ ಹೊತ್ತಾದರೂ ಇನ್ನೂ ಬಸ್ಸೇ ಬಂದಿಲ್ಲ ಅಂತ ಹೇಳ್ಕೊಳ್ತಾಳೆ. ಆಗ ನಫೀಸ್ ಮತ್ತು ಫಾರೂಕ್, ನಾವು ಕೂಡ ನಿಮ್ಮ ಸ್ಕೂಲ್ ಕಡೆಗೆ ಹೊರಟಿದ್ದೀವಿ, ನಿನಗೆ ಡ್ರಾಪ್ ಮಾಡ್ತೀವಿ ಬಾ ಅಂತ ಅವಳಿಗೆ ಹೇಳ್ತಾರೆ. ಆಗ ಸುನೀತಾ ಕೂಡ ಇವರ ಮಾತು ಒಪ್ಪಿಕೊಂಡು ವ್ಯಾನ್ ನಲ್ಲಿ ಕೂಡ್ತಾಳೆ. ನೀವು ಇಲ್ಲಿ ವ್ಯಾನ್ ನೋಡ್ತಿದ್ರಲ್ಲ, ಇದು ನಫೀಸ್ ಮತ್ತು ಫಾರೂಕ್ ಕ್ರೈಮ್ ಮಾಡೋಕೆ ಯೂಸ್ ಮಾಡಿದ ವ್ಯಾನ್. ಈಗ ವ್ಯಾನ್ ನಲ್ಲಿ ನಫೀಸ್, ಫಾರೂಕ್ ಮತ್ತು ಸುನೀತಾ ಈ ಮೂರು ಜನರು ಸುನೀತಾ ಸ್ಕೂಲ್ ಕಡೆಗೆ ಹೊರಟಿದ್ರು. ಆದ್ರೆ ಇವರು ಸುನೀತಾಗೆ ಸ್ಕೂಲ್ಗೆ ಬಿಡುವುದಿಲ್ಲ, ಇವರು ವ್ಯಾನ್ ತಗೊಂಡು ನೇರವಾಗಿ ತಮ್ಮ ಒಂದು ಫಾರ್ಮ್ ಹೌಸ್ಗೆ ಬರ್ತಾರೆ. ಅಲ್ಲಿ ನಫೀಸ್ ಮತ್ತು ಫಾರೂಕ್ ಇಬ್ಬರು ಸೇರಿ ಹಲವಾರು ಬಾರಿ ಸುನೀತಾಳ ಮಾಡ್ತಾರೆ. ಅದರ ಡೀಟೇಲ್ಸ್ ಕೂಡ ಇಲ್ಲಿ ಹೇಳೋಕ್ಕಾಗಲ್ಲ, ಅಷ್ಟೊಂದು ಕ್ರೂರವಾಗಿ ಈ ಕ್ರೈಮ್ ನಡೆದಿರುತ್ತೆ. ಮಾಡಿದ ನಂತರ ಸುನೀತಾಳ ಅನೇಕ ನಗ್ನ ಫೋಟೋಸ್ಗಳನ್ನು ಕ್ಲಿಕ್ ಮಾಡಿ ಅವಳು ಇದರ ಬಗ್ಗೆ ಯಾರಿಗಾದ್ರೂ ಹೇಳಿದ್ರೆ ಅವಳ ಫೋಟೋಸ್ ವೈರಲ್ ಮಾಡುವುದಾಗಿ ಹೆದರಿಸಿ ಕೊನೆಗೆ ತಮ್ಮ ವ್ಯಾನ್ ನಲ್ಲಿ ಸುನೀತಾಗೆ ಮನೆಗೆ ಬಿಟ್ಟು ಬರ್ತಾರೆ. ಮುಂದೆ ಸುನೀತಾ ಹೇಳ್ತಾರೆ, ಈ ಘಟನೆ ನಡೆದ ಒಂದು ವಾರದ ನಂತರ ಒಂದು ದಿನ ಸುನೀತಾ ತನ್ನ ಫ್ರೆಂಡ್ ಮಧು ಜೊತೆ ಸ್ಕೂಲ್ನಿಂದ ಮನೆಗೆ ಹೋಗ್ತಿರ್ತಾರೆ. ಆಗ ಅವರ ಮುಂದೆ ನಫೀಸ್, ಫಾರೂಕ್ ಮತ್ತು ಅನ್ವರ್ ಬರ್ತಾರೆ. ಅವರು ಸುನೀತಾ ಜೊತೆ ಮಾತಾಡಿ ಮಧುಗೆ ಪರಿಚಯ ಮಾಡಿಸಿಕೊಡೋಕೆ ಹೇಳ್ತಾರೆ. ಇಲ್ಲಿಯೇ ಮೊದಲ ಬಾರಿಗೆ ಈ ಮೂರು ಜನರು ಮಧುಗೆ ಪರಿಚಯವಾಗಿದ್ದು. ಆದ್ರೆ ಕೆಲವೇ ದಿನಗಳ ನಂತರ ಒಂದು ದಿನ ಮಧು ಅಳುತ್ತಾ ಸುನೀತಾಳ ಮನೆಗೆ ಬರ್ತಾಳೆ ಮತ್ತು ಸುನೀತಾಗೆ ಹೇಳ್ತಾಳೆ, ನಫೀಸ್ ಮತ್ತು ಅವನ ಸ್ನೇಹಿತರೆಲ್ಲ ಸೇರಿ ನನಗೆ ಅತ್ಯಾಚಾರ ಮಾಡಿದ್ದಾರೆ ಮತ್ತು ನನ್ನ ನಗ್ನ ಫೋಟೋಸ್ಗಳನ್ನು ಕೂಡ ಕ್ಲಿಕ್ ಮಾಡಿದ್ದಾರೆ ಅಂತ. ಈಗ ಇದೆಲ್ಲ ತುಂಬಾನೇ ಜಾಸ್ತಿ ಆದಾಗ ಇದರ ಬಗ್ಗೆ ಕಂಪ್ಲೇಂಟ್ ಮಾಡಬೇಕು ಅಂತ ಸುನೀತಾ ಮತ್ತು ಮಧು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ ಮತ್ತು ಅಲ್ಲಿ ಕಾನ್ಸ್ಟೇಬಲ್ ರಾಜೇಂದ್ರ ಸಿಂಗ್ಗೆ ಭೇಟಿಯಾಗಿ ತಮ್ಮ ಜೊತೆ ನಡೆದ ಕ್ರೈಮ್ ಬಗ್ಗೆ ಅವರಿಗೆ ಹೇಳಿಕೊಳ್ತಾರೆ. ಇದೆಲ್ಲ ನೋಡಿ ರಾಜೇಂದ್ರ ಸಿಂಗ್ ಇದು ತುಂಬಾನೇ ಸೀರಿಯಸ್ ಮ್ಯಾಟರ್ ಇದೆ ಅಂತ ಸುನೀತಾ ಮತ್ತು ಮಧುಗೆ ಪೊಲೀಸ್ ಸ್ಪೆಷಲ್ ಬ್ರಾಂಚ್ ನಲ್ಲಿ ಕೆಲಸ ಮಾಡ್ತಿದ್ದ ಶ್ರೀ ಸೋನಿ ಎಂಬುವರಿಗೆ ಭೇಟಿ ಮಾಡಿಸ್ತಾರೆ. ಇಲ್ಲಿ ಶ್ರೀ ಸೋನಿ ಇವರಿಗೆ ಹೇಳ್ತಾರೆ, ಈ ಕೇಸ್ಗೆ ನಾವು ಮೇಲಾಧಿಕಾರಿಗಳವರೆಗೆ ತಲುಪಿಸ್ತೇವೆ, ಇದರ ಜೊತೆ ನಾವು ಸರಿಯಾಗಿ ಡೀಲ್ ಮಾಡ್ತೇವೆ, ಇನ್ನು ಮುಂದೆ ನಿಮಗೆ ಇದರಿಂದ ಯಾವುದೇ ತೊಂದರೆ ಆಗುವುದಿಲ್ಲ ಅಂತ. ಇದರ ನಂತರ ಸುನೀತಾ ಮತ್ತು ಮಧು ತಮ್ಮ ತಮ್ಮ ಮನೆಗಳಿಗೆ ಹೋಗ್ತಾರೆ. ಆದ್ರೆ ಕೆಲವೇ ದಿನಗಳ ನಂತರ ಸುನೀತಾ ಮತ್ತು ಮಧುಗೆ ಕಂಟಿನ್ಯೂ ಆಗಿ ಜೀವ ಬೆದರಿಕೆಗಳು ಬರೋಕೆ ಸ್ಟಾರ್ಟ್ ಆಗ್ತವೆ. ಕಂಪ್ಲೇಂಟ್ ವಾಪಸ್ ತಗೊಳ್ಳಿ ಅಂತ ಇವರಿಗೆ ಅನೇಕ ಬಾರಿ ಫೋರ್ಸ್ ಮಾಡಲಾಗುತ್ತೆ. ಮುಂದೆ ಸುನೀತಾ ಹೇಳ್ತಾರೆ, ಸುನೀತಾ ಮತ್ತು ಮಧು ಸೇರಿ ಒಮ್ಮೆ ತಮ್ಮ ಆ ನಗ್ನ ಫೋಟೋಸ್ಗಳನ್ನು ತಗೊಂಡು ಅವುಗಳಿಗೆ ಹೇಗಾದ್ರೂ ಮಾಡಿ ನಾಶ ಮಾಡಬೇಕು ಅಂತ ಫಾರೂಕ್ ಮತ್ತು ನಫೀಸ್ ಹತ್ರ ಆ ಫೋಟೋಸ್ಗಳನ್ನು ಬೇಡೋಕೆ ಹೋಗ್ತಾರೆ. ಆದ್ರೆ ಅಲ್ಲಿ ನಫೀಸ್ ಆ ಫೋಟೋಸ್ಗಳನ್ನು ಕೊಡುವುದಿಲ್ಲ. ಬದಲಿಗೆ ಇವರಿಗೆ ಹೆದರಿಸಿ ಕಳಿಸ್ತಾನೆ. ನೀವೇನು ಈ ಆಟ ಆಡ್ತಿದ್ರಲ್ಲ, ಈ ಆಟ ನಾನು ಮೊದಲೇ ಆಡಿಬಿಟ್ಟಿದ್ದೀನಿ, ಇನ್ನೊಮ್ಮೆ ನೀವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಿಮ್ಮ ಇಡೀ ಫ್ಯಾಮಿಲಿಗೆ ನಾಶ ಮಾಡ್ತೀನಿ ಅಂತ ಹೆದರಿಸಿ ಕಳಿಸ್ತಾನೆ. ಇದರ ನಂತರ ಸುನೀತಾ ಮತ್ತು ಮಧು ಮತ್ತೆ ಯಾವತ್ತೂ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಲ್ಲ. ಇದರ ಹೊರತಾಗಿ ಸುನೀತಾ ಹೇಳ್ತಾಳೆ, ಅವಳು ಫಾರ್ಮ್ ಹೌಸ್ಗೆ ಹೋದಾಗ ಅಲ್ಲಿ ತನ್ನ ಜೂನಿಯರ್ ಮೋನಿಕಾ ಮತ್ತು ನಿರ್ಮಲಾಗೂ ಕೂಡ ನೋಡಿದ್ರಂತೆ. ಈ ರೀತಿಯಾಗಿ ಸಾವಿತ್ರಿ ಸ್ಕೂಲ್, ಸೋಫಿಯಾ ಸ್ಕೂಲ್ ಮತ್ತು ಅಜ್ಮೇರ್ ನಗರದ ಇನ್ನುಳಿದ ಸ್ಕೂಲ್ಗಳ 250 ಬಾಲಕಿಯರಿಗೆ ಫುಸಲಾಯಿಸಿ ಫಾರ್ಮ್ ಹೌಸ್ಗೆ ತಂದು ಅವರ ಮಾಡಲಾಗಿತ್ತು. ಅಷ್ಟೇ ಅಲ್ಲದೆ ಅವರ ನಗ್ನ ಫೋಟೋಸ್ಗಳನ್ನು ತೆಗೆದು ಅವರಿಗೆ ಹೆದರಿಸಿ ಬ್ಲ್ಯಾಕ್ ಮೇಲ್ ಮಾಡಿ ಒಬ್ಬರ ನಂತರ ಒಬ್ಬರು ಅವರಿಗೆ ಮಾಡ್ತಿದ್ರು. ಇಲ್ಲಿ ತೆಗೆದ ಈ ಹುಡುಗಿಯರ ನಗ್ನ ಫೋಟೋಸ್ಗಳನ್ನು ಅಜ್ಮೇರ್ ನಗರದ ಮಾರ್ಕೆಟ್ನಲ್ಲಿರುವ ಭರೋಸಾ ಕಲರ್ ಲ್ಯಾಬ್ ಎಂಬ ಒಂದು ಫೋಟೋ ಸ್ಟುಡಿಯೋನಲ್ಲಿ ಪ್ರಿಂಟ್ ಮಾಡಿಸಲಾಗ್ತಿತ್ತು. ಇಲ್ಲಿಂದಲೇ ಈ ಫೋಟೋಸ್ ಇಡೀ ನಗರದಲ್ಲಿ ವೈರಲ್ ಆಗ್ತವೆ. ಈ ಫೋಟೋಸ್ ಯಾರ ಕೈಗೆ ಸಿಗ್ತಾ ಇತ್ತು ಅವರೆಲ್ಲ ಈ ಹುಡುಗಿಯರಿಗೆ ಶೋಷಣೆ ಮಾಡ್ತಿದ್ರು. ಇದೆಲ್ಲ ತುಂಬಾನೇ ಹೆಚ್ಚಾದಾಗ ಅಜ್ಮೇರ್ನ 6 ಹುಡುಗಿಯರು ಸುಸೈಡ್ ಮಾಡ್ಕೊಳ್ತಾರೆ. ಅನೇಕ ಹುಡುಗಿಯರು ತಮ್ಮ ಫ್ಯಾಮಿಲಿಯ ಜೊತೆ ಅಜ್ಮೇರ್ ನಗರವನ್ನು ಬಿಟ್ಟು ಬೇರೆ ಬೇರೆ ನಗರಗಳಲ್ಲಿ ಹೋಗಿ ನೆಲೆಸ್ತಾರೆ. ಕೊನೆಗೆ ಸಿಐಡಿ ಇದೆಲ್ಲ ಮಾಹಿತಿ ಕಲೆ ಹಾಕಿ 3 ಸೆಪ್ಟೆಂಬರ್ 1992ರಲ್ಲಿ ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ತಾರೆ ಮತ್ತು ಅಜ್ಮೇರ್ ಸೆಷನ್ ಕೋರ್ಟ್ನಲ್ಲಿ ಟ್ರಯಲ್ ಪ್ರಾರಂಭವಾಗುತ್ತೆ. ಇಲ್ಲಿ ಒಟ್ಟು 18 ಆರೋಪಿಗಳಿದ್ರು. ಆದರೆ ಅಷ್ಟು ಜನರು ಓಡಿ ಹೋಗಿ ಪೊಲೀಸರ ಕೈಗೆ ಕೇವಲ 8 ಆರೋಪಿಗಳು ಮಾತ್ರ ಸಿಕ್ಕಿದ್ರು. ಈ 8 ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ನೀಡಲಾಗುತ್ತೆ. ಆದರೆ ಇದೆಲ್ಲದರ ಮಾಸ್ಟರ್ ಮೈಂಡ್ ಫಾರೂಕ್ ಚಿಸ್ತಿಗೆ ಮೆಂಟಲಿ ಅನ್ಸ್ಟೇಬಲ್ ಅಂತ ಡಿಕ್ಲೇರ್ ಮಾಡಿ ಅವನಿಗೆ ಬಿಡುಗಡೆ ಮಾಡಲಾಗುತ್ತೆ. ಆದ್ರೆ ಈ ಎಂಟು ಆರೋಪಿಗಳಿಗೆ ಮಾತ್ರ ಜೀವಾವಧಿ ಶಿಕ್ಷೆ ಆಗುತ್ತೆ. ಆದ್ರೆ ಈ ಎಂಟು ಆರೋಪಿಗಳು ಏನ್ ಮಾಡ್ತಾರೆ ಅಂದ್ರೆ, ತಮ್ಮ ಕೇಸ್ ರಾಜಸ್ಥಾನ್ ಹೈಕೋರ್ಟ್ಗೆ ತಗೊಂಡು ಹೋಗ್ತಾರೆ. ರಾಜಸ್ಥಾನ್ ಹೈಕೋರ್ಟ್ 2001ರಲ್ಲಿ ಎಂಟರಲ್ಲಿನ ನಾಲ್ಕು ಆರೋಪಿಗಳಿಗೆ ನಿರಪರಾಧಿ ಎಂದು ಘೋಷಿಸಿ ಅವರಿಗೆ ಬಿಡುಗಡೆ ಮಾಡುತ್ತೆ. ಇನ್ನು ಉಳಿದ ಕೇವಲ ನಾಲ್ಕು ಆರೋಪಿಗಳು ತಮ್ಮ ಕೇಸ್ ಸುಪ್ರೀಂ ಕೋರ್ಟ್ಗೆ ತಗೊಂಡು ಹೋಗ್ತಾರೆ. ಸುಪ್ರೀಂ ಕೋರ್ಟ್ ಈ ನಾಲ್ಕು ಜನರ ಜೀವಾವಧಿ ಶಿಕ್ಷೆಯನ್ನು ರದ್ದುಗೊಳಿಸಿ ಕೇವಲ 10 ವರ್ಷದ ಜೈಲು ಶಿಕ್ಷೆ ನೀಡುತ್ತೆ. ಆದ್ರೆ ಇವರು 10 ವರ್ಷದ ಶಿಕ್ಷೆ ಕೂಡ ಪೂರ್ಣಗೊಳಿಸಲ್ಲ. ಇವರು ಬೇಲ್ ಪಡೆದುಕೊಂಡು ಹೊರಗೆ ಬರ್ತಾರೆ. ಇಷ್ಟೊಂದು ದೊಡ್ಡ ಕ್ರೈಮ್ ನಡೆದರೂ ಕೂಡ ಆರೋಪಿಗಳಿಗೆ ಯಾವುದೇ ಕಠಿಣ ಶಿಕ್ಷೆ ಆಗಲಿಲ್ಲ. ಇವರು ಆರಾಮವಾಗಿ ಹೊರಗೆ ಓಡಾಡ್ಕೊಂಡು ಇದ್ರು. ಆದ್ರೆ ಇತ್ತೀಚೆಗೆ 2024ರಲ್ಲಿ ಸುಪ್ರೀಂ ಕೋರ್ಟ್ ಇದೇ ಕೇಸ್ ಮತ್ತೊಮ್ಮೆ ಓಪನ್ ಮಾಡಿ ಇದಕ್ಕೆ ಸಂಬಂಧಪಟ್ಟ ಆರು ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ನೀಡಿದೆ. ಈಗ ಇವರು ಯಾವಾಗ ಬೇಲ್ ಪಡೆದುಕೊಂಡು ಹೊರಗೆ ಬರ್ತಾರೆ ನೋಡಬೇಕಿದೆ. ಯಾಕಂದ್ರೆ ಈ ಕೇಸ್ನಲ್ಲಿ ಇದಕ್ಕಿಂತ ಮೊದಲಿನ ಆರೋಪಿಗಳಿಗೆ ಕೂಡ ನೀವು ನೋಡಬಹುದು, ಅವರು ಜೈಲಿಗೆ ಹೋದ್ರು, ಬೇಲ್ ಪಡೆದುಕೊಂಡು ಹೊರಗೆ ಬಂದ್ರು. ಈಗ ಇಲ್ಲಿ ಕೂಡ ಹಾಗೆ ಆಗುತ್ತೆ. ಇವರು ಜೈಲಿಗೆ ಹೋಗಿದ್ದಾರೆ, ಮತ್ತೆ ಬೇಲ್ ಪಡೆದುಕೊಂಡು ಹೊರಗೆ ಬರ್ತಾರೆ. 1992ರಲ್ಲಿ ನಡೆದ ಈ ಘಟನೆಗೆ ಇಂದಿಗೆ 33 ವರ್ಷಗಳಾಗಿದ್ದಾವೆ. ಆದರೆ ಇಂದಿನವರೆಗೆ ಆ ಮಹಿಳೆಯರಿಗೆ ಯಾವುದೇ ನ್ಯಾಯ ಸಿಕ್ಕಿಲ್ಲ. ಅಂದು ಸ್ಕೂಲ್ನಲ್ಲಿ ಓದುತ್ತಿದ್ದ ಆ ಬಾಲಕಿಯರ ಮದುವೆಯಾಗಿ, ಮಕ್ಕಳಾಗಿ, ಮೊಮ್ಮಕ್ಕಳು ಸಹಿತ ಆಗಿದ್ದಾವೆ. ಆದ್ರೆ ಇಂದಿನವರೆಗೆ ಅವರಿಗೆ ಕೋರ್ಟ್ಗೆ ಕರೆಯಲಾಗುತ್ತೆ. ಅವರ ಜೊತೆ ಆದ ಆ ಕ್ರೈಮ್ ಬಗ್ಗೆ ಅವರಿಗೆ ಪ್ರಶ್ನೆ ಕೇಳಿ ಕೇಳಿ ಇಂದಿಗೂ ಕೂಡ ಅವರಿಗೆ ಕಿರುಕುಳ ನೀಡಲಾಗುತ್ತೆ. ಒಬ್ಬ ಮಹಿಳೆಯಂತೂ ನಾವು ಕೋರ್ಟ್ನಲ್ಲಿ ಬಂದು ಸಾಕ್ಷಿ ಹೇಳಿದ್ದೇ ತಪ್ಪಾಗಿದೆ, ಇದರ ಬಗ್ಗೆ ನಮ್ಮ ಮನೆಯವರಿಗೆ ಗೊತ್ತಾದ್ರೆ ನಾನು ಅವರಿಗೆ ಏನು ಹೇಳಲಿ, ದಯವಿಟ್ಟು ನನಗೆ ಬಿಟ್ಟು ಬಿಡಿ ಅಂತ ಅತ್ತು ಹೋಗಿದ್ದಾಳೆ. ಇನ್ನೂ ಕೆಲವು ಮಹಿಳೆಯರಂತೂ ಕೋರ್ಟ್ ನಮಗೆ ನ್ಯಾಯ ಕೊಡ್ತಾ ಇಲ್ಲ, ಬದಲಿಗೆ ಸಾಕ್ಷಿ ಹೇಳಿದ್ದಕ್ಕೆ ನಮಗೆ ಕೋರ್ಟ್ ದಂಡ ಕೊಡ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ಈ ರೀತಿ ಅಜ್ಮೇರ್ನಲ್ಲಿ ಒಂದು ಭಯಾನಕ ಘಟನೆ ನಡೆದು ಹೋಯಿತು. ಆದರೆ ಆರೋಪಿಗಳ ಹಿಂದೆ ಪೊಲಿಟಿಕಲ್ ಪವರ್, ಹಣದ ಪವರ್ ಇರೋದ್ರಿಂದ ಯಾವ ಸಿಸ್ಟಮ್ ಕೂಡ ಅವರಿಗೆ ಏನೂ ಮಾಡೋಕ್ಕಾಗಲಿಲ್ಲ. ಸೊ ಈ ವಿಡಿಯೋ ಇಲ್ಲಿಗೆ ಕೊನೆಗೊಳ್ಳುತ್ತೆ. ಇದರಲ್ಲಿ ಇನ್ನೂ ನಾನು ಸಾಕಷ್ಟು ಇನ್ಫಾರ್ಮೇಶನ್ ಆ್ಯಡ್ ಮಾಡಬಹುದಾಗಿತ್ತು. ಇವರ ಡ್ರಗ್ ದಂಧೆ ಬಗ್ಗೆ, ಪೊಲೀಸರು ಅನೇಕ ಕೇಸ್ಗಳನ್ನು ಮುಚ್ಚಿ ಹಾಕಿದರ ಬಗ್ಗೆ ಇನ್ನೂ ಸಾಕಷ್ಟು ಇನ್ಫಾರ್ಮೇಶನ್ ಆ್ಯಡ್ ಮಾಡಬಹುದಾಗಿತ್ತು. ಆದರೆ ವಿಡಿಯೋ ಲೆಂತ್ ಆಲ್ರೆಡಿ ತುಂಬಾನೇ ಜಾಸ್ತಿ ಆಗಿದೆ. ನಿಮಗೆ ಇದರ ಬಗ್ಗೆ ಇನ್ನೂ ಹೆಚ್ಚಿಗೆ ತಿಳಿದುಕೊಳ್ಳಬೇಕು ಅನಿಸಿದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇತ್ತೀಚೆಗೆ ಭಾರತದಲ್ಲಿ ಆಗುವ ರೇಪ್ ಕೇಸ್ಗಳ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಇಲ್ಲಿ ಕ್ಲಿಕ್ ಮಾಡಿ ಆ ವಿಡಿಯೋ ಕೂಡ ನೋಡ್ಬೋದು. ಧನ್ಯವಾದ.